Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ನಾನು daily vlog ಮಾಡ್ತಾಯಿದ್ದೀನಿ. ಮದುವೆ ಎಲ್ಲ ಮುಗಿದ್ಮೇಲೆ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಅದ್ರ ಬ್ಲಾಗ್ ಇದಾಗಿರುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿದ್ದೆ. ಇನ್ನೊಂದು ಸತಿ ಇವಾಗ ಸಂಜೆ 6 ಗಂಟೆಗೆ ದೀಪ ಎಲ್ಲ ಹಚ್ಚಿ, ಇವಾಗ ನಾನು ಆಲ್ಮೋಸ್ಟ್ 7 ಗಂಟೆ, ಇವಾಗ 7:20 ತೋರಿಸ್ತಾ ಇದೆ. 7:20 ಅಂದರೆ ನನ್ನ ಗಡಿಯಾರದಲ್ಲಿ 7 ಗಂಟೆ ಅಂತ ಅರ್ಥ. 7 ಗಂಟೆಗೆ ಇವಾಗ ಅಮ್ಮ ಮನೆಗೆ ಹೋಗೋಣ ಅಂತ ಹೊರಟಿದ್ದೀನಿ. ಬನ್ನಿ ಹಾಗಿದ್ರೆ ಈ ವಿಡಿಯೋ ಕೂಡ ಸ್ಟಾರ್ಟ್ ಮಾಡ್ತೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನು ಈ ಬ್ಲೌಸ್ನ ಕೂಡ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಬಫ್ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ದೆ. ಯಾವ ರೀತಿ ಇದೆ ಅಂತ ಕೂಡ ಆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ನನ್ನ ಹಸ್ಬೆಂಡ್ ಹತ್ರ ಇಟ್ಕೊಳ್ಳಿ ಅಂತೀನಿ, ನೋಡೋಣ ಏನಂತಾರೆ, ಬೈತಾರ, ಹಿಡ್ಕೊತಾರ, ತೋರಿಸ್ತಾರ ಇಲ್ವೋ ಗೊತ್ತಿಲ್ಲ, ನೋಡೋಣ. ಹೊರಗಡೆ ಹೋದ್ಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. I hope ಈ ರೀತಿ ಕಾಣುತ್ತೆ. ಇದು ಸೀರೆ ಕೂಡ ಹೊಸ್ದಾಗಿ ತೊಗೊಂಡಿರೋದು, ಇವಾಗ ಇವತ್ತೇ ವೇರ್ ಮಾಡ್ತಾ ಇರೋದು ಸ್ಯಾರಿ ಕೂಡ. ಇದಕ್ಕೆ ವೆಲ್ವೆಟ್ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿದ್ದೆ ನಾನು. ಇವತ್ತು ವೆಲ್ವೆಟ್ ಬ್ಲೌಸ್ ಬೇಡ ಅಂದ್ಬಿಟ್ಟು ಈ ರೀತಿ ಕಾಂಬಿನೇಷನ್ ಮಾಡಿ ಬ್ಲೌಸ್ನ ವೇರ್ ಮಾಡಿದ್ದೀನಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಹಾಗೆ.
ಇನ್ನು ರೆಡಿ ಆಗಿಬಿಟ್ಟು ನನ್ನ ಹಸ್ಬೆಂಡ್ಗೆ ವಿಡಿಯೋ ಮಾಡು ಅಂತಂದರೆ ಅವರು ಉದ್ದುದ್ದ ವಿಡಿಯೋ ಮಾಡ್ತಾಯಿದ್ರು. ಸರಿ, ಇನ್ನು ಅವ್ರಿಗೆ ಹೇಳ್ಕೊಟ್ಟು ನಾನು ಮಾಡೋಷ್ಟೊತ್ತಿಗೆ ಟೈಮೇ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅಮ್ಮ ಮನೆಗೂ ಸಹ ಹೊರಟಿದ್ದಾಯಿತು.
ಕತ್ಲು ಕಾಣಿಸ್ತಾ ಇಲ್ಲ ಬಾಲಾಜಿ. Same same different. ಇವಾಗ ಎಲ್ರಿ?
ನಾನು ಮುದ್ದು ಬಂಗಾರ ಇಡು.
ಕಡು.
ಇನ್ನು ಬೇಗನೆ ಹೋಗೋಣ ಅಂತ ಬಂದ್ರೂ ಈ ಸಿಗ್ನಲ್ಗಳು ಬಿಟ್ಟು ಕಳಿಸ್ಬೇಕಲ್ಲ ನಮ್ಮನ್ನ, ಬಿಡ್ತಾನೆ ಇಲ್ಲ ಅಂತ ಅಂದಂಗಾಯಿತು. ಸಖತ್ತು ರಶ್ ಇತ್ತು. ಇನ್ನು ದಾಸರಳ್ಳಿಯಿಂದ 8ನೇ ಮೈಲಿ ತನಕನೂ ಬರೀ ಸಿಗ್ನಲ್ ಬಿದ್ದಿದ್ದೇ ಆಯಿತು. ಇನ್ನು ಹಾಫ್ ಆನ್ ಅವರ್ ಮೇಲೆ 2 ಸಿಗ್ನಲ್ ದಾಟ್ಕೊಂಡು 3ನೇ ಸಿಗ್ನಲ್ಗೆ ನಾವು 8ನೇ ಮೈಲಿ ದಾಟಿದ್ದಾಯಿತು. ಹಂಗಾಯ್ತು, ಸಖತ್ತು ಕ್ಯೂ ಇತ್ತು ಸಿಗ್ನಲಿಗೆ ಅಂತ ಹೇಳ್ಬೋದು. ಅಂತೂ ಇಂತೂ ಮನೆ ಹತ್ರ ಬಂದು ತಲುಪಿದ್ದಾಯಿತು. ಇನ್ನು ದೇವಸ್ಥಾನಕ್ಕೂ ಸಹ ಹೋಗೋಣ. ಇನ್ನು ನಿಯರ್ ಬೈ ಅಮ್ಮ ಮನೆ ಹತ್ರ ಬಂದರೆ ಮಾರಮ್ಮನ ದೇವಸ್ಥಾನ ಗೊತ್ತಲ್ಲ ನಿಮ್ಗೆ ಆಲ್ರೆಡಿ, ಬಾಗಲಗುಂಟೆ ಮಾರಮ್ಮ ದೇವಸ್ಥಾನ. ಸರಿ, ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಇನ್ನು ಮನೆ ಹತ್ರ ಹೋಗಿ ಬ್ಯಾಗ್ ತೊಗೊಂಡೋಗಿ ಇಟ್ಬಿಟ್ಟು ಇವಾಗ ಮಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆಲ್ಮೋಸ್ಟ್ ನಾವು ನೈಟ್ ಟೈಮಲ್ಲಿ ಬಂದಾಗ ಫುಲ್ ಖಾಲಿ ಇರುತ್ತೆ ದೇವಸ್ಥಾನ, ರಶ್ ಏನಿರಲ್ಲ. ಅದೇ ಮಂಗಳವಾರ ಶುಕ್ರವಾರ ಬಂದಾಗ ಫುಲ್ ರಶ್ ಇರುತ್ತೆ. ದೇವಸ್ಥಾನದೊಳಗಡೆ ಹೋಗೋಕ್ಕೂ ಆಗಲ್ಲ, ದೇವ್ರನ್ನ ದರ್ಶನವೂ ಮಾಡೋಕ್ಕಾಗಲ್ಲ, ಖಾಲಿ ಇತ್ತು. ಆರಾಮಾಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಬಂದಿದ್ದಾಯಿತು.
ಇನ್ನು ಅಲ್ಲಿಂದ ಬಂದರೆ ಪಕ್ಕದಲ್ಲಿ ಆಂಜನೇಯ ದೇವಸ್ಥಾನ ಕೂಡ ಇದೆ, ಅಲ್ಲೂ ಕೂಡ ಹೋಗಿದ್ವಿ. ಅಲ್ಲಿ ಭಜನೆ ಎಲ್ಲ ಇತ್ತು. ಅಲ್ಲಿ ಭಜನೆ ಎಲ್ಲ ಮುಗಿಸ್ಕೊಂಡು ಇವಾಗ ರಿಟರ್ನು ಮನೆಗೆ ಹೋಗ್ತಾಯಿದ್ದೀವಿ.
ರೀ.
ಇನ್ನು ನಾವು ಮನೆಗೆ ಹೋಗೋಷ್ಟೊತ್ತಿಗೆ ಅಮ್ಮ ಕಾಫಿನೂ ಕೂಡ ಮಾಡಿ ಬಜ್ಜಿ ಎಲ್ಲ ಮಾಡಿ ರೆಡಿ ಮಾಡಿದರು. ಇನ್ನು ಕಾಫಿ ಕುಡ್ಬಿಟ್ಟು ಬಜ್ಜಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ವಿ. ಇನ್ನು ಅಮ್ಮ ನೆಕ್ಸ್ಟ್ ಇನ್ನು ಅಡುಗೆ ಮಾಡಲಿಕ್ಕೆ ಸಹ ಎಲ್ಲ ರೆಡಿ ಮಾಡ್ತಾಯಿದ್ರು. ಇನ್ನು ಮುದ್ದೆ ಅನ್ನ ಸಾಂಬಾರೆಲ್ಲ ಮಾಡಿದರು. ಇನ್ನು ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡ್ವಿ ನಾವು. ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಡೇ ಅಂದರೆ ಬೀಗರೂಟದ ದಿನ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಬೀಗರೂಟಕ್ಕಂತಲೇ ಬಂದಿದ್ದಿದ್ದು, ಶನಿವಾರನೇ ಬಂದೆ. ಇವತ್ತು ನೆಕ್ಸ್ಟ್ ಸಂಡೇ ಬೀಗರೂಟದ ದಿನ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾವ ರೀತಿ ಇರುತ್ತೆ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ನು ಅಮ್ಮ ಬೆಳಗ್ಗೆನೇ ಎದ್ಮೇಲೆ ಕಾಫಿ ಮಾಡಿಕೊಟ್ರು. ಸ್ವಲ್ಪ ಪಾತ್ರೆ ಎಲ್ಲ ಇತ್ತು ಅಂತ ತೊಳೆದ್ಬಿಟ್ಟು ಕಾಫಿ ಮಾಡಲಿಕ್ಕೆ ಕೊಟ್ಟಿದ್ರು.
ಹಾಯ್ ಸೇ ಹಾಯ್. ಆವಾಗ ಬಂದೆ ಮಗನೇ ನೀನು.
ಕಾಫಿ ಮಾಡಿಬಿಟ್ಟು ಇನ್ನು ಕಾಫಿನ ಕುಡ್ಕೊಂಡು ಸುಮ್ಮನೆ ಮಕ್ಳ ಜೊತೆ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕೂತ್ಕೊಂಡ್ವಿ.
ನಾನು ಯಾರು ಸ್ವಾಮಿ?
ಇನ್ನು ಬೆಳಗ್ಗೆ ನಾಷ್ಟಕ್ಕೇ ನಾವು ನಾನ್ ವೆಜ್ ಮಾಡ್ತಾ ಇದ್ದಿದ್ದು, ಅಂದರೆ ಬೀಗರೂಟನ ಬೆಳಗ್ಗೆ ನಾಷ್ಟಕ್ಕೇ ಮಾಡ್ತಾ ಇರೋದ್ರಿಂದ ಇನ್ನು ಬೆಳಗ್ಗೆ 5 ಗಂಟೆಯಿಂದನೇ ಎಲ್ಲ ತರಕಾರಿ ಹೆಚ್ಚಲಿಕ್ಕೆ ಎಲ್ಲ ತೊಗೊಂಡು ರೆಡಿ ಮಾಡಲಿಕ್ಕೆ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾಯಿತು.
ನಾನು ಯಾರು ಸ್ವಾಮಿ? ಜೋರಾಗಿ ಹೇಳ್ಬೇಕು. ದೊಡ್ಡಮ್ಮ. ನಾನು ದೊಡ್ಡಮ್ಮನಾ? ನೀನು ನೀನೇನಾಗಬೇಕು
ಮಗ ಮಗ ಸಣ್ಣ ಪಾಪ.
ಸ್ವಾಮಿ? ಕುಂಡಿ ಕುರ್ಮ ಇಲ್ಲಿ ರಚ್ಚು ರಚ್ಚು ಇಲ್ಲಿ. ಹಾಯ್ ಹಾಯ್ ಮಗ್ನೆ. ಗುಂಡಿ ಒಳ್ಳೆ ಡುಮ್ಮನ್.
ಅವ್ನ್ ಗಾಡಿ ಮೇಲೆ ಹತ್ತವನಲ್ಲ, ಇವ್ನ ಹತ್ರ ಎಲ್ಗೋಗಿದೆ ಇಷ್ಟೊತ್ತು?
ಹಾಯ್ ಹಾಯ್ ಹೇ ಕಬಡ್ಡಿ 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 ಕಬಡ್ಡಿ.
12 ಆಯ್ತು ಕಣ.
ನೋಡ್ದೆ.
ಇವನೇ ಕರ್ಕೊಂಬಂದ, ಅಲ್ಲೇ ಬಿಟ್ಟು ಬರಕಿಲ್ವಾ?
ನಮ್ಮ ಅಪ್ಪನ ಮನೆ ನಾನ್ ಬರ್ತೀನಿ ಅಂತ ಬಂದ.
ನೀನ್ ಯಾಕೆ ಬಂದ?
ಟೊಮೊಟೊ ಕೊಡ್ತೀನಿ, ಹೇಳಿದ ಮಾತು ಕೇಳಲ್ಲ, ಹೇಳಿದ ಮಾತು ಕೇಳಲ್ಲ.
ನಾವು ಫಂಕ್ಷನ್ಗೆ ಹೋಗಿದ್ವಿ, ಫಂಕ್ಷನ್ಗೆ ಹೋಗಿ ಬಂದಿದ್ದು.
ಸಿಕ್ಕಿದ್ದಿಂದ.
ಉಪ್ಪಿಟ್ಟು ಉಪ್ಪಿಟ್ಟು.
ಚೀಚಿ ಅಂತೀಯಲ್ಲೋ,
ಬಿಚ್ಚಿ.
ಬಿಚ್ಚಿ ಉಪ್ಪಿಟ್ಟು.
ಬಿಚ್ಚಿನಾ? ಚೀಚಿ ಅನ್ನೋ ಥರ ಕೇಳಿಸ್ತು.
ಬಿಚ್ಚಿ ಬಿಚ್ಚಿ.
ಸ್ವಾಮಿ ಇಲ್ಲಿ ಕೊಡಲ್ವಾ? ಟು ಬಿಡು ಟು.
ಇನ್ನು ಹಂಗೆ ಹಿಂಗೆ ಅಂತ ಟೈಮ್ ಸ್ಪೆಂಡ್ ಮಾಡೋದ್ರೊಳಗಡೆ ಅಡುಗೆನೂ ಕೂಡ ಎಲ್ಲ ರೆಡಿಯಾಗಿತ್ತು. ಏನೇನು ಮಾಡಿದ್ದಾರೆ ಅಂತ ಕೂಡ ತೋರಿಸ್ತಾ ಇದ್ದೀನಿ ನಾನು ಒಂದೊಂದೇ ಓಪನ್ ಮಾಡಿ. ಆಲ್ಮೋಸ್ಟ್ ಆಲ್ರೆಡಿ ಊಟ ಕೂಡ ಅರ್ಧ ಬಡಿಸಿದ್ದಾಗಿತ್ತು. ಇವಾಗ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇದು ಮಟನ್ ಸಾಂಬಾರು. ಇದರಲ್ಲಿ ಪೀಸಸ್ನೆಲ್ಲ ಸಪ್ರೇಟಾಗಿ ಮಾಡಿ ಫ್ರೈ ಥರ ಮಾಡಿದರು. ಇನ್ನು ಅನ್ನ ಕೂಡ ರೆಡಿಯಾಗಿತ್ತು. ಇದು ಬ್ಲೆಡ್ನ ಫ್ರೈ ಮಾಡಿರೋದು, ಬ್ಲೆಡ್ ಫ್ರೈ ಇದು. ಇನ್ನು ಒಂದು ಕಡೆ ಚಿಕನ್ ಗ್ರೇವಿ ಕೂಡ ರೆಡಿಯಾಗಿತ್ತು. ಇದು ಚಿಕನ್ ಫ್ರೈ.
ಇನ್ನು ಸ್ವಲ್ಪ ಎಲ್ಲ ಸಪ್ರೇಟ್ ಪಾತ್ರೆಗಳಿಗೆ ಎಲ್ಲ ತೋಡಿ ಊಟ ಕೂಡ ಬಡಿಸ್ತಾಯಿದ್ರು. ನಾನು ಅರ್ಧ ಆದಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿದೆ. ಇದನ್ನು ಮಟನ್ನು, ಇದನ್ನು ಸಪ್ರೇಟಾಗಿ ಫ್ರೈ ಮಾಡಿ ಗ್ರೇವಿ ಥರ ಮಾಡಿರೋದು. ಇನ್ನು ಇದು ಕೂಡ ನಾನ್ ವೆಜ್ ತಿಂದಿರೋರಿಗೆ ವೆಜ್ ಕೂಡ ಮಾಡಿರೋದು. ಇನ್ನು ಬಿಸಿ ಬಿಸಿ ಮುದ್ದೆ, ಇನ್ನು ಸೌತೆಕಾಯಿ, ಈರುಳ್ಳಿ ಎಲ್ಲ ಅದನ್ನು ಸಹ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದಾಯಿತು ಊಟಕ್ಕೆ.
ಕಳಿಸ್ತೀಯಾ?
ಜಗದಲ್ಲಿ ಜಗದಲ್ಲಿ ಹೋಯ್ತಾ ಇರ್ಬೇಕು.
ಹೋಯ್, ತೋರ್ಸಲ್ಲ ನೀವೇ ಕೈನ ತೋರ್ಸಲ್ಲ.
ಬೇಕಾ?
ಎಲೆ ಮೇಲೆ ನೀರು ಹಾಕಲಿ ಹಾಕಲಿ.
ಏನದು ಏನದು? ಕಳ್ಳ ಕಳ್ಳ ಓಡ್ತಾನೆ ನೋಡ್ತಾನೆ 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 ನೋಡ್ತಾನೆ.
ಏನ್ ಬೇಕು?
ಓಯ್, ನನಗೆ ಆವಾಜ್ ಆಗ್ತಾನೆ ಕಣೆ ಅವನು, ತಿರ್ಗಿಸಲ್ಲ. ಕ್ಯಾಮ್ರಾ ಹಿಂದೆ ಆವಾಜ್ ಆಗ್ತಾನೆ, ಕ್ಯಾಮ್ರಾ ಮುಂದೆ ಹಾಕಲ್ಲ.
ಹಾಯ್ ಹಲೋ ಹಾಯ್.
ಎಲ್ಲ ಕೊಟ್ಟಿದ್ದಾ?
ಹಾಂ, ಕೊಟ್ಟೈತೆ.
ಹಾ, ಕೊಟ್ಟಿದ್ದೀನಿ.
ಇನ್ನು ಟಿಫನಿಗೆ ನಾನ್ ವೆಜ್ ಮಾಡಿರೋದ್ರಿಂದ ಇನ್ನು ಹೆಣ್ಣಿನ ಮನೆಯವ್ರು ಯಾರೂ ಬಂದಿರಲಿಲ್ಲ. ನಾವೇ ಫಸ್ಟು ಟಿಫನ್ನ ಮುಗಿಸ್ಕೊಂಬಿಟ್ಟು ಇನ್ನು ಅವ್ರಿಗೂ ಕೂಡ ಬಂದಮೇಲೆ ಬಡಿಸ್ಲಿಕ್ಕೆ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಇವಾಗ 10 ಗಂಟೆ 10:30 ಆಗಿದೆ. ಇವಾಗ ಆ ಟಿಫನ್ ಮಾಡಲಿಕ್ಕೆ ಸಹ ಕೂತಿದ್ದೀವಿ. ಬೆಳಗ್ಗೆನೇ ಒಳ್ಳೆ ಭರ್ಜರಿ ನಾನ್ ವೆಜ್ ಬ್ಯಾಟಿಂಗ್ ಕೂಡ ಆಯಿತು, ತುಂಬಾ ಚೆನ್ನಾಗಿತ್ತು. ಮುದ್ದೆ, chicken fry, mutton sambar, gravy, ಆಮೇಲೆ ಬ್ಲೆಡ್ ಫ್ರೈ ತುಂಬಾ ಚೆನ್ನಾಗಿತ್ತು. ಎಲ್ಲ ಊಟ ಕೂಡ ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡ್ವಿ.
ಬಾ.
ಉಪ್ಸಲ್ದ.
ಸುಮ್ಮನೆ ಬರೆಯೋದ. ಏ, ಮೂಳೆ ಪಾಳೆ ಎಲ್ಲ ಬರಂಗ್ ಮಾಡ್ಕೋಬೇಡ.
ಇನ್ನು ನಾನ್ ವೆಜ್ ಎಲ್ಲ ಬ್ಯಾಟಿಂಗ್ ಎಲ್ಲ ಆದಮೇಲೆ ಸ್ವಲ್ಪ ವಾಕಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಮಕ್ಕಳನ್ನ ಈಚೆನ ಕರ್ಕೊಂಬಂದೆ, ಈಚೆ ಕಡೆ ಕರ್ಕೊಂಬಂದೆ. ಇನ್ನು ತುಂತುರು ಮಳೆ ತುಂಬಾ ಚೆನ್ನಾಗಿತ್ತು. ಸಣ್ಣದಾಗಿ ಹನಿ ಹನಿ ಬೀಳ್ತಾಯಿತ್ತು. ಇನ್ನು ಮಕ್ಳಿಗಂತೂ ಆಟ ಆಡೋಕ್ಕಂತೂ ಫುಲ್ ಖುಷಿ. ಮಳೆಯಲ್ಲಿ ಆರಾಮಾಗಿ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಇನ್ನು ಇವ್ರನ್ನ ನೋಡ್ಕೊಳಕ್ಕೆ ಯಾರಾದರೂ ಒಬ್ರು ಇರಲೇಬೇಕು. ಇನ್ನು ನನ್ನ ತಂಗಿ ಒಳಗಡೆ ಊಟ ಬಡಿಸ್ತಾಯಿದ್ಲು. ಸರಿ ನಾನು ನೋಡ್ಕೊತೀನಿ, ನೀನು ಹುಡುಗರ್ನ ನೋಡ್ಕೊ, ನಾನು ಊಟ ಬಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವಳು ಹೋದ್ಲು.
ಮಾಡು ಮಾಡು ಸ್ವಾಮಿ,
ನೆಕ್ಸ್ಟು ಒಬ್ಬರಾದ್ಮೇಲೆ ಒಬ್ಬರು ಊಟ ಬಡಿಸ್ಕೊಂಡು ಹಂಗೆ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ವಿ.
ಸೆಕೆನಕ ಮಾಡು.
ಇನ್ನು ಇವ್ರು ಬಂದ್ಬಿಟ್ಟು ನನ್ನ ತಮ್ಮನ ಫ್ರೆಂಡ್ ಅವ್ರ ಪಾಪು. ಇದು ತುಂಬಾ ಚೆನ್ನಾಗಿತ್ತು, ಯಾರು ಕರೆದ್ರೂ ಹೋಗ್ತಾಯಿತ್ತು.
ಅಪ್ಪ, ಎಲ್ಲ ಮ್ಯಾಟ್ ಬಿಡು. ಯಾಕ ಮ್ಯಾಟ್ ಬಿಡು.
ಅದನ್ನು ಒಂದು ಚಿಕ್ಕ ಕ್ಲಿಪ್ಪಿಂಗ್ನ
ಶಿವ ಬಂದನಲ್ಲ.
ಫೋನ್ ಬೇಕಂತೆ, ಫೋನ್ ಇಸ್ಕೊಂತೆ.
ಮಾಡಿಕೊಂಡೆ.
ಗಂಗೂರು ಗಂಗೂರು ಹುಡ್ಗ, ಗಂಗೂರು ರಾಮನಾಥ್ಪುರ. ಮಾಮ ಬರ್ಲಿ, ಸಾಯಂಕಾಲ ಬರ್ತೀನಿ.
ಇನ್ನು ಹೆಣ್ಣಿನ ಮನೆಯವರು ಸಹ ಊಟಕ್ಕೆ ಬಂದಿದ್ದರು, ಫ್ಯಾಮಿಲಿ ಎಲ್ಲರೂ. ಇಲ್ಲ ಇನ್ನು ಅವರು ಸಹ ಎಲ್ಲರೂ ಊಟ ಮಾಡಿಕೊಂಡ್ರು. ಊಟ ಮಾಡಬೇಕಾದ್ರೆ ಅದು ಯಾವುದೇ ರೀತಿ ಕ್ಲಿಪ್ಪಿಂಗ್ಸ್ನ ನಾನು ಮಾಡ್ಕೊಂಡಿಲ್ಲ. ಆಲ್ರೆಡಿ ಏನು ಅಡುಗೆ ಮಾಡಿದ್ವಿ ಅಂತಲೂ ಗೊತ್ತಲ್ಲ ಬೀಗ್ರೂಟಕ್ಕೆ. ಇನ್ನು ಹೋಗ್ಬೇಕಾದ್ರೆ ಅರ್ಶಿನ ಕುಂಕುಮ ಕೊಡಬೇಕು ಅಂತ ಹೇಳ್ಬಿಟ್ಟು ಇನ್ನು ಎಲ್ಲರೂ ಕೂತ್ಕೊಂಡು ಮಾತಾಡಿಕೊಂಡು ಅರ್ಶಿನ ಕುಂಕುಮಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇನ್ನು ಬ್ಲೌಸ್ ಪೀಸು, ಅರ್ಶಿನ ಕುಂಕುಮ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಕರೆದೆ. ಇನ್ನು ಅವಳೇ ಸಹ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟಳು. ಇನ್ನು ಅವ್ರ ಫ್ಯಾಮಿಲಿ ಇನ್ನೂ ಸ್ವಲ್ಪ ಜನ ಎಲ್ಲ ಈಚೆ ಇದ್ದರು. ಇನ್ನು ಎಲ್ಲ ಅವ್ರನ್ನೂ ಕರೆದ್ಬಿಟ್ಟು ಇನ್ನು ಅರ್ಶಿನ ಕುಂಕುಮ ತೊಗೊಳ್ಳಿ ಅಂತ ಕರೆದು ಅವ್ರ ಜೊತೆನೂ ಹಂಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾಯಿದ್ದಾರೆ.
ಇವ್ರು ಅವರು ಶೋಭಕ್ಕ ಅವ್ರ ಮಗಳಿಗೂ. ನಿಂಗೆ ಕೊಡಲ್ಲ ಬಾಯಲ್ಲಿ ನಿಮ್ಮ ಅಮ್ಮಂಗೆ.
ಮೇಲ್ಗಡೆ ಮನೆ ಹುಡುಗಿನಾ?
ಅವಾಗ ಅಮ್ಮ ಹುಡುಗಿ ಮಗಳು ಅವಳು.
ಏ ತಾಳಿ ಕೇಳ, ಅಜ್ಜಿ ಮಗಳು ತಾಳಿ. ನೋಡ್ತಾನಲ್ಲ.
ಅವ್ಳು ನೋಡ್ಕೊಂಡು.
ನಯನ.
ಇನ್ನು ಅವರು ಕೂಡ ಎಲ್ಲ ಹೋಗ್ತೀವಿ ಅಂತ ಹೊರಟ್ರು. ಇನ್ನು ಫಾದರ್ಸ್ ಡೇ ದಿನವೇ ನಾವು ಬೀಗರೂಟ ಮಾಡಿರೋದ್ರಿಂದ ಇನ್ನು ನನ್ನ ತಮ್ಮಂದಿರು ಸಹ ಕೇಕ್ ಸಹ ತೊಗೊಂಬಂದರು ಹೋಗಿ. ಇನ್ನು ಯಾರ್ಯಾರು ಫಾದರ್ ಆಗಿದ್ದಾರೆ, ಇನ್ನು ಯಾರಿಗೆಲ್ಲ ಮಕ್ಕಳಿದೆ ಅಂತ ಅವರೆಲ್ಲರೂ ಹೋಗಿ ಅವರು ಎಲ್ಲರೂ ಕೇಕ್ ಕಟಿಂಗ್ ಮಾಡಿ ಫಾದರ್ಸ್ ಡೇ ಕೂಡ ಚಿಕ್ಕದಾಗಿ ಸೆಲೆಬ್ರೇಷನ್ ಕೂಡ ಮಾಡಿದ್ದಾಯಿತು.
ಎಲ್ಲರೂ ಹಿಡ್ಕೊಳ್ಳಿ. ದೇವಿಶಾ.
ಎಲ್ರಿಗಿಂತ ಮುಂಚೆ
ತಾತ.
ಸೀನಿಯರ್ ಯಾರು?
ಕೇಕ್ ಅಂತ ತಿನ್ಸ್ರಿ, ಕೇಕ್ ಅಂತ ತಿನ್ಸ್ರಿ ರೀ, ಕೇಕ್ ಅಂತ.
ಆಗೋಯ್ತು, ಇವ್ರು ತಿನ್ಸೋಣ.
ಅವ್ರಿವ್ರು.
ಬರ್ರಿ ಬರ್ರಿ ಎಲ್ಲ.
ನೀನ್ ತಗೊಂಡ್ ಈ ಕಡೆ ಬಂದ್ಬಿಡು.
ಅವ್ರಿಗೂ
ಹೋಗತ್ತೆ ಸರ್ ಮಾಡಿದ್ರೆ.
ಏ, ಐಸ್ ಕೇಕ್ ನನ್ನ ಫೇವ್ರೇಟ್ ಅಪ್ಪ.
ಅದೆಲ್ಲ
ಅಲ್ಲ ಅವ್ರವ್ರು ನಾಲ್ಕನೇವರು.
ಮಿನಿ ತಿನ್ಸು ಬಸಣ್ಣ, ನೀನು ತಿನ್ಸು. ಹಂಗೆ.
ಎಲ್ಲ ಸೆಟ್ ಆಗೋಗ್ಲಿ.
ಡೈಲಿ ತಿಂತೀಯ ನೀನು?
ಚಾಕ್ಲೇಟ್.
ಏ, ಅಷ್ಟೊಂದು ಬೇಡ, ಜೋರಾಗಿ ಬೇಡ.
ಹೊಸ.
ಇಷ್ಟಿಷ್ಟೇ ಕೊಡು ಸಾಕು, ಇಷ್ಟಿಷ್ಟೇ ಕೊಡು.
ಹೊಡ್ಕಳೆ, ಫೋಟೋ ಹೊಡ್ಕಳೆ. ಬಾಲ ಬಾಲ ಐತೆ.
ಏ ಶಿವ, ಈ ಕಡೆ ಬಾ
ಶಿವ, ಬಾಲ ಐತೆ ಶಿವ.
ಇಲ್ಲಿ ನೋಡ, ಇಲ್ಲಿ
ಅಯ್ಯೋ,
ಇರು ಇರು ಇರು, ಐತೆ ಐತೆ ಇರು, ಐತೆ ಇರು, ಈಗಲ್ಲ.
ಏಯ್. ಏಯ್.
ಆಯ್ತಾ? ಈಗ ನೆಕ್ಸ್ಟ್ ಜನರೇಷನ್ ಅಲ್ಲಿ
ನೆಕ್ಸ್ಟ್ ಜನರೇಷನ್ ಅಲ್ಲಿ ಇದು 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 ಇದು. ಏ, ನಮ್ದಲ್ಲ, ನಮ್ದಲ್ಲ.
ಇಲ್ಲಿ ಇಲ್ಲಿ ಇಲ್ಲ, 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 ತೆಗೀರಪ್ಪ.
ಯಾಕೋ?
ಏ, ನೀಟಾಗಿ ಬರ್ಲಿ.
ಇನ್ನ ಒಂದ್ ನೆಕ್ಸ್ಟ್ ಬರ್ಲಿ ಅಂತನಾ?
ಇರೋ, ನೆಕ್ಸ್ಟ್ ನ್ಯೂ ಜನರೇಷನ್.
ವರ್ಲ್ಡ್ ಅಲ್ಲಿ ನಡೀತಾ ಸುಮ್ನೆ.
ಏ, ವರ್ಲ್ಡ್ ಪೋಸ್ಟ್ ಆಫೀಸ್ ಅಲ್ಲಿ ಇಲ್ಲಲ್ಲ, ವರ್ಲ್ಡ್ ಆಫೀಸ್ ಅಲ್ಲಿ ಇಲ್ಲ. ಹಾ.
ಏ, ಅಷ್ಟೊಂದ್ ಬೇಡ, ಅಷ್ಟೊಂದ್ ಬೇಡ.
ಹಾ, ನೆಕ್ಸ್ಟ್ ನ್ಯೂ ಜನರೇಷನ್.
ಬಾಯ್ಲಿ.
ಗುಂಡ.
ಅಳ್ಬೇಡ ಅಂತ ಅವನು. ಹೊಸು ಹೊಸು ಹೊಸು.
ತೆಗೆ.
ಹೊರ್ಸ್ಬೇಡ ಅಣ್ಣ. ಹೊಸು ಹೊಸು. ಹೊಸ್ಬೇಡ ನೋಡು.
ಕೊಡಿ, ಎಲ್ಲಾರ್ಗೂ ಒಂದೊಂದ್ ಚೂರು ಚೂರು ಕೊಟ್ಬಿಡೋದು.
ಯಾಕೆ ಚಿನ್ನ ಹೇಳ್ತಾ ಇರೋದು?
ಈ ಸುಖ ಯಾವ ಫೈವ್ ಸ್ಟಾರ್ ಅಲ್ಲಿ ಬರ್ತದಪ್ಪ?
ಆಚೆ ಇದ್ದಾರೆ ಅಣ್ಣ.
ಇಲ್ಲ.
ನಮ್ಮ ಅವ್ವ ಒಂಚೂರು ತಿನ್ನಿಸ್ಬಿಡ್ತೀನಿ. ಫೋಟೋ ತೆಗೀರಿ, ಯಾರು
ಎಲ್ಲಿ?
ಇವ್ರ ಅಕ್ಕ ತಂಗಿರು ಇಬ್ಬರು ತಿನ್ನಿಸ್ಬೇಕು. ಇಲ್ಲಿ ಅವ್ರ ಫ್ಯೂಚರ್ ಅಪ್ಪಂಗ.
ಫ್ಯೂಚರ್.
ಅವ್ರು ಕೊಡ್ತೀವಿ ಇರೋಣ.
ಒಂದೇ ಒಂದು ಸೆಕೆಂಡ್.
ತಿನ್ಕೊಳ.
ಏನಾಯ್ತು? ನಾವ್ ತಿನ್ನಿಸ್ಬೇಕು ಫಸ್ಟ್.
ನಂಗ್ ಮಗ ಆಗದೆ ಅವ್ನು.
ಅದಕ್ಕೆ ಫಾದರ್ಸ್ ಅನ್ನೋದು.
ನಾವು ಫಸ್ಟ್ ತಿನ್ನಿಸ್ಬೇಕು ಆಕ್ಚುಲಿ.
ಫಾದರ್ಸ್ ಇವಾಗ ನೀವು.
ನಾವು ಐದ್ ಜನ ಐದ್ ಜನರೇಷನ್ ಮಾಡಾಯ್ತು.
ಇಲ್ಲ ಇಲ್ಲ, ಇವನ್ ಲೆಕ್ಕ ಬರಲ್ಲ.
ಇವ್ನ್ ಲೆಕ್ಕ ಬರಲ್ಲ, ಬೇಡ ಮತ್ತೆ ದೂರ ಹೋಗ.
ಏ, ಲೆಕ್ಕ ಇಲ್ಲ.
ಬರ್ತದ ಅದು, ಯಾಕೆ ಬರಲ್ಲ?
ನಮ್ಮ ಅವ್ವನ್ ತಿನ್ಸ್ಬೇಕು ಹಂಗೆ.
ಅವ್ರು ಒಯ್ತವ್ರ, ಅವ್ರು ಕಳ್ಸ್ಬಿಡು ಕೊಡಿ.
ಯಾರ್ನ?
ಫೋಟೋ
ತೆಗಿತೀನಿ ಒಂದ್ ನಿಮಿಷ ಹಂಗೆ.
ತಿನ್ನಿಸ್ತಾ ಇಲ್ವಾ?
ತೆಗಿತಾ ಇದೀನಿ,
ಆಯ್ತು, ತೆಗಿಯಲ್ಲ. ಅಯ್ಯೋ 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 ಅಯ್ಯೋ, ಬೇಡ, ತಿನ್ಸಪ್ಪ ಆಯ್ತು. ಪೇಪರ್ ಎಲ್ಲ ತಿನ್ಸಿ ತಿನ್ಸ್ಬಿಟ್ಟಿದ್ರು.
ಕರ್ಗೋಯ್ತದ.
ಏಯ್, ಕೇಕ್ ಈ ಕಡೆ ಕೊಡು, ಆಚೆ ಕಡೆ.
ವಿಡಿಯೋ ವಿಡಿಯೋ ಮಾಡ್ಲಿ.
ಅವಳು ವಿಡಿಯೋನೇ ಮಾಡ್ಲಿಲ್ಲ.
ಹೋಯ್ತಾ ಮುಕ್ತಾನೆ
ಚಿನ್ನ.
ಬಾಯ್.
ಹೋಗಿಲ್ವಾ?
ಬಾಯ್.
ನೀನ್ ಬಳಕ ಬಾರ ಸುಮ್ಮನೆ.
ಎಲ್ಲ ಅವಳು ಕೃತಿಕಾ?
ಸ್ವಲ್ಪ ದಿವಸ ನಾನು ಹೇಳ್ತೀನಿ, ಹೇಳ್ಕೊಡ್ತೀನಿ, ನಾನೇ ಹೇಳ್ಕೊಡ್ತೀನಿ. ಸರಿ, ಅಷ್ಟೊಂದು ತಂದಿಕ್ತೀನಿ. ಎಲ್ಲೋಗಿದೆ?
ತಿನ್ನು ಬೇಡ.
ಇನ್ನು ಒಳಗಡೆ ಇಲ್ವೇನು ಕಾಲಿನ?
ಏ ಬಾ, ನಾನು ತಗೊಂತೀನಿ ಅಂದಲ್ಲ ವಿನಯ್. ಇಲ್ಲೇ ನಮ್ಮ ಎತ್ಕೊಂಡು ಆಂಟಿ ಹೋಗ್ಬಿಡ್ತೀವಿ. ಇರ್ಲಿ ಬಿಡಿ ಆಂಟಿ, ಪರವಾಗಿಲ್ಲ ಅಷ್ಟೊಂದು.
ಅನ್ಬಾರ್ದು ಹೆಣ್ಮಕ್ಳು. ಮದುವೆ ಮನೆ ವಿಚಾರಿಸ್ಕೊಳಕ್ ಆಗ್ಲಿಲ್ಲ.
ಇರ್ಲಿ, ಪರವಾಗಿಲ್ಲ ಆಂಟಿ, ಯಾವಾಗ ಗೊತ್ತಿರುತ್ತೆ ಎಷ್ಟು ನಿಮ್ಗೂ.
ಇನ್ನು ನನ್ನ ತಮ್ಮನ ಫ್ರೆಂಡ್ಸು ಬಂದಿದ್ದರು, ಅವ್ರಿಗೂ ಎಲ್ಲ ಅರ್ಶಿನ ಕುಂಕುಮ ಕೊಟ್ಟು ಅವ್ರನ್ನೆಲ್ಲ ಕಳಿಸಿದ್ಮೇಲೆ ಇನ್ನು ಹುಡುಗ ಹುಡುಗಿನೂ ಸಹ ಸಂಜೆ ಇವಾಗ ಆಲ್ಮೋಸ್ಟ್ 6 ಗಂಟೆ ಆಗಿದೆ. ಇವಾಗ ಅವರು ಸಹ ಹೊರಟಿದ್ದಾರೆ ಹೋಗ್ಲಿಕ್ಕೆ. ಅಂದರೆ ಇನ್ನು ನಾಳೆ ಬೆಳಗ್ಗೆ ಸೋಮವಾರ ಬಂದುಬಿಟ್ಟು ಹುಡುಗಿಗೆ ಆ ತಾಳಿನ ತೆಗೆದ್ಬಿಟ್ಟು ಕರೆಮಣಿ ಏರಿಸೋ ಶಾಸ್ತ್ರ ಇತ್ತು ಅಂತ ಹೇಳ್ಬಿಟ್ಟು ಇನ್ನು ಸಂಜೆ 5:30 6 ಗಂಟೆ ಆಗಿದೆ.
ಡೈರೆಕ್ಟಾಗಿ ಮಾಡ್ಕೊತೀನಿ, ಅದ್ರಲ್ಲಿ ಏನಾಯ್ತು?
ಇವಾಗ ಅವರು ಕೂಡ ಹೊರಟ್ರು ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮನ ಮನೆಗೆ.
ಅವ್ನು ಹೇಳಿದ್ರು ಹಾಕ್ತೀನಿ, ಅವ್ನು ಹೇಳಿಲ್ಲ ಅಂದರೂ ಹಾಕ್ತೀನಿ, ಹಾಕ್ತೀನಿ ಹಾಕ್ತೀನಿ.
ರಂಜಿತ್, ಬಾಯ್ ಮಾಡು ಮನೆ.
ನಿಮ್ಮ ಅತ್ತೆಗಂತ ಬಾಯ್ ಮಾಡು.
ಮಾಮ ಅತ್ತೆಗೆ ಬಾಯ್ ಮಾಡು.
ಅವನು ಅಳ್ತಾನ.
ಹಾ.
ಅಪ್ಪ.
ಇನ್ನು ಅವರು ಕೂಡ ಹೊರಟ್ಮೇಲೆ ಅಮ್ಮವರು ಕೂಡ ಒಂದು ಫಂಕ್ಷನ್ ಇತ್ತು ಅಂತ ಅಂದ್ಬಿಟ್ಟು ಇನ್ನು ಸಂಜೆ ಅವರು ಕೂಡ ಫಂಕ್ಷನ್ಗೆ ಕೂಡ ಹೊರಡ್ತಾ ಇದ್ದಾರೆ.
ಹೋಗ್ಬಿಟ್ಟು ಹೆಲ್ಮೆಟ್ ಹಾಕೊಂಡು ಸ್ವೆಟ್ರ್ ಹಾಕೊಳದ? ಎರಡು ಸೈಡ್ ಕುತ್ಕೊಬಿಡು. ಬಾಯ್.
ಇನ್ನು ಅಮ್ಮವ್ರು ಕೂಡ ಹೊರಟ್ರು.
ಏನಂಕಲ್?
ಅವ್ರು ಹೋದ್ಮೇಲೆ ನಾವು ಸುಮ್ಮನೆ ಸಂಜೆ ತನಕ ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ರಿಟರ್ನ್ ನಾವು ಸಂಡೇ ನೈಟೇ ಆಲ್ಮೋಸ್ಟ್ ಇವಾಗ 11:30 ಆಗಿದೆ.
ಫಂಕ್ಷನ್ಗೆ.
ಇವಾಗ ಮನೆಗೆ ಹೋಗ್ಲಿಕ್ಕೆ ಅಂತ ಹೊರಟಿದ್ದೀವಿ. I hope ಈ ಬೀಗ್ರೂಟದ ಬ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೋಗಿ ಬರಲ್ಲ, ಧನ್ಯವಾದಗಳು.